Belagavi ಯಲ್ಲಿ ನೈತಿಕ ಪೊಲೀಸ್ಗಿರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗಿ ಭದ್ರತೆಯಲ್ಲಿ ಬಿಮ್ಸ್ ಆಸ್ಪತ್ರೆಗೆ ಆರೋಪಿಗಳನ್ನು ಇವತ್ತು ಪೊಲೀಸರು ಕರೆತಂದಿದ್ರು. ವೈದ್ಯಕೀಯ ತಪಾಸಣೆಗಾಗಿ ವೈದ್ಯಕೀಯ ತಪಾಸಣೆಗಾಗಿ Belagavi ಯ ನೈತಿಕ ಪೊಲೀಸ್ಗಿರಿಯ ಪ್ರಕರಣದ ಆರೋಪಿಗಳನ್ನ ಒಟ್ಟು ಏಳು ಜನ, ಹದಿನೇಳು ಜನರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಏಳು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ವೈದ್ಯಕೀಯ ತಪಾಸಣೆಗಾಗಿ ಕರೆದುಕೊಂಡು ಬರಲಾಗಿತ್ತು. ತನಿಖಾಧಿಕಾರಿ ಅಲ್ಲಿನ ಎ ಸಿ ಪಿ ಸದಾಶಿವ ಕಟ್ಟಿಮನಿ ನೇತೃತ್ವದಲ್ಲಿ ಅವರನ್ನು ಕರೆದುಕೊಂಡು ಬಂದು ನಂತರ ಕೋರ್ಟ್ ತೀರ್ಪಿನ ಬಳಿಕ ಪೊಲೀಸರಿಂದ ಮುಂದಿನ ಕ್ರಮ ವಹಿಸಲಾಗುತ್ತೆ.
ಒಂದಿಟ್ಟು ಮುಂದೆ ತಗೋ ಅಂತ ಹಿಂದೆ ಹಿಂದೆ.